ಪ್ರಿಯ ವೀಕ್ಷಕರೇ ನಮಸ್ಕಾರ. Vtv Kannada ಚಾನೆಲ್ಗೆ ಸ್ವಾಗತ. ನಾನು ನಿಮಗೆ ಇಂದು ಒಂದು ವಿಶೇಷವಾದ ಸುದ್ದಿಯನ್ನು ಹೊತ್ತು ತರ್ತಾ ಇದ್ದೇನೆ. ಈ ಸುದ್ದಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರುವ bell button ಅನ್ನು ಒತ್ತಿ. ಇವತ್ತಿನ ಸುದ್ದಿ ಏನಪ್ಪಾ ಅಂದ್ರೆ, ನಶಿಸುತ್ತಿರುವ ಪಕ್ಷಿ ಸಂಕುಲಗಳ ಮಧ್ಯೆ ಪಾರಿವಾಳಗಳ ಸಂಖ್ಯೆ ಅತ್ಯಂತ ಹೆಚ್ಚಾಗಿ ಬೆಳೀತಾ ಇವೆ. ಅದರಲ್ಲೂ ಹೆಚ್ಚಾಗಿ ಪಟ್ಟಣ ಪ್ರದೇಶಗಳಲ್ಲಿ ಪಾರಿವಾಳಗಳ ಸಂಖ್ಯೆ ವಿಪರೀತ. ಯಾವುದೇ ಮನೆ ಆಗಲಿ, ಬಿಲ್ಡಿಂಗ್ ಆಗಲಿ ಅಥವಾ ಪಾರ್ಕ್ಗಳಾಗಲಿ ಪಾರಿವಾಳಗಳು ಯಥೇಚ್ಛವಾಗಿ ಕಾಣಸಿಗುತ್ತವೆ. ನಿಮಗೆಲ್ಲ ಗೊತ್ತಿರುವಂತೆ ಪುರಾತನ ಕಾಲದಲ್ಲಿ ಪಾರಿವಾಳಗಳನ್ನು ಸ್ನೇಹದ ಸಂಕೇತವಾಗಿ ಬಳಸ್ತಾ ಇದ್ರು. ಈಗಲೂ ಸಹ ಪಾರಿವಾಳಗಳನ್ನು ಹಾರಿ ಬಿಡುವ ಮೂಲಕ ಸ್ನೇಹ ಸಂದೇಶವನ್ನು ಸಾರ್ತಾರೆ. ಇನ್ನು ಪುರಾಣದಲ್ಲಿ ಅಮರನಾಥ ಕಥಾ, ಇದು ಪಾರಿವಾಳಗಳ ಮೇಲೆ ಇರುವಂತಹ ಕಥೆ. ಶಿವನು ಪಾರ್ವತಿಗೆ ಅಮರತ್ವದ ಪಾಠವನ್ನು ಹೇಳುವಾಗ ಪಾರ್ವತಿ ನಿದ್ರೆಗೆ ಜಾರಿರ್ತಾಳೆ. ಆದರೆ ಇದನ್ನು ಅಕಸ್ಮಾತಾಗಿ ಪಾರಿವಾಳಗಳು ಕೇಳಿಸಿಕೊಳ್ತವೆ. ಅದು ಶಿವನಿಗೆ ಹೇಗೋ ಗೊತ್ತಾಗಿ ಬಿಡುತ್ತದೆ. ಶಿವನು ಪಾರಿವಾಳಗಳನ್ನು ಬೆನ್ನಟ್ಟಿ ಹೋಗುತ್ತಾನೆ. ಹೋಗಿ ಈ ಪಾರಿವಾಳಗಳು ಒಂದು ಗುಹೆಯನ್ನು ಸೇರಿಕೊಳ್ತವೆ. ಆಗ ಶಿವನು ಅದನ್ನು ಕತ್ತರಿಸಲು ಬರ್ತಾನೆ. ಆಗ ಪಾರಿವಾಳಗಳು ಹೇಳ್ತವೆ, ನಿನ್ನ ಕಥೆಯನ್ನು ಕೇಳಿ ನಾವು ಅಮರರಾಗಿದ್ದೇವೆ ಶಿವ ಪರಮೇಶ್ವರ, ನೀವೇ ನನ್ನನ್ನು ಸಾಯಿಸಿದರೆ ನಿನ್ನ ಕಥೆಯ ಶಕ್ತಿ ಏನು ಅಂತ ಕೇಳಿದಾಗ ಶಿವನು ಆ ಪಾರಿವಾಳಗಳನ್ನು ಕ್ಷಮಿಸ್ತಾನೆ. ಇಂದಿಗೂ ಅಮರನಾಥ ಗುಹೆಯಲ್ಲಿ ಆ ಪಾರಿವಾಳಗಳು ಕಾಣಸಿಗ್ತವೆ. ಅದೇನೇ ಇರಲಿ, ಇಂದಿನ ಪರಿಸ್ಥಿತಿಯಲ್ಲಿ ಈ ಪಾರಿವಾಳಗಳ ಸಂಖ್ಯೆ ವಿಪರೀತ ಬೆಳೀತಾ ಇವೆ. ಇದಕ್ಕೆ ಕಾರಣ ಹುಡುಕುತ್ತಾ ಹೋದಾಗ ಜನರು ತಮ್ಮ ಸಂತೋಷಕ್ಕಾಗಿ ಈ ಪಾರಿವಾಳಗಳಿಗೆ ಸಾಕಷ್ಟು ಆಹಾರಗಳನ್ನು ಹಾಕುವುದು. ಹೆಚ್ಚು ಕಡಿಮೆ ವರ್ಷಕ್ಕೆ ಹತ್ತಾರು ಟನ್ ಆಹಾರ ಧಾನ್ಯಗಳು ಪಾರಿವಾಳಗಳಿಗಾಗೇ ವ್ಯಯವಾಗ್ತಿದೆ. ಬೆಂಗಳೂರಿನಲ್ಲೇ ಬೆಂಗಳೂರಿನಲ್ಲೇ ಪಾರಿವಾಳಗಳಿಗೆ ಟನ್ನುಗಟ್ಟಲೆ ಕಾಳು ಹಾಕುವ ಹತ್ತಾರು ಸಂಸ್ಥೆಗಳಿವೆ. ಈ ಹಕ್ಕಿಗಳಿಗೆ ಯಥೇಚ್ಛವಾಗಿ ಆಹಾರ ಸಿಕ್ಕಾಗ ಅತಿ ಹೆಚ್ಚು ಸಂತಾನೋತ್ಪತ್ತಿಯನ್ನು ಮಾಡುತ್ತವೆ. ಇದು ಎಲ್ಲಾ ಹಕ್ಕಿಗಳ ಲಕ್ಷಣ. ಈಗ ಪಾರಿವಾಳಗಳಿಗೆ ಯಥೇಚ್ಛ ಆಹಾರ ದೊರೆಯುವುದರಿಂದ ಅವುಗಳ ಸಂತಾನೋತ್ಪತ್ತಿಯು ಹೆಚ್ಚಾಗುತ್ತದೆ. ಅವುಗಳ ದೇಹದ ಮೇಲೆ ಬೆಳೆಯುವ ಉಣ್ಣೆಗಳಿಂದಾಗಿ ರೋಗಗಳು ಹರಡುತ್ತವೆ. ಇದಕ್ಕೆ ಮೊದಲು ಬಲಿಯಾಗುವುದು ಪಾರಿವಾಳಗಳಾದರೆ ಆ ರೋಗಗಳು ಇತರರಿಗೂ ಹರಡುತ್ತವೆ. ಅಂದರೆ ಪಾರಿವಾಳಗಳಿಗೆ ಆಹಾರವನ್ನು ಒದಗಿಸುವ ಅಥವಾ ಪಾರಿವಾಳದ ಸುತ್ತಲೂ ಬದುಕುವ ಮನುಷ್ಯನಿಗೂ ಈ ರೋಗಗಳು ಬರುತ್ತವೆ. ಪಾರಿವಾಳಗಳ ಪುಕ್ಕ ಮತ್ತು ಮಲದಲ್ಲಿರುವ ಪ್ರೋಟೀನುಗಳು ಅಲರ್ಜಿ ಉಂಟು ಮಾಡುವುದನ್ನು ವೈದ್ಯರು ಪತ್ತೆ ಹಚ್ಚಿದ್ದಾರೆ. ಈ ಅಲರ್ಜಿಯು ಮಾನವರಲ್ಲಿ ಉಬ್ಬಸವನ್ನು ಉಂಟು ಮಾಡುತ್ತದೆ. ಇಮ್ಯುನಿಟಿ ಪವರ್ ಕಡಿಮೆ ಇರುವ ಮನುಷ್ಯರಲ್ಲಿ ಈ ಸೋಂಕು ಬಹುಬೇಗವಾಗಿ ಹರಡುತ್ತದೆ. ಬೇರೆ ಪಕ್ಷಿಗಳಂತೆ ಪಾರಿವಾಳಗಳಿಗೆ ಸಂತಾನೋತ್ಪತ್ತಿಗೆ ನಿರ್ದಿಷ್ಟವಾದ ಕಾಲವಿಲ್ಲ. ಪ್ರತಿ ತಿಂಗಳು ಮೊಟ್ಟೆ ಇಟ್ಟು ಮರಿ ಮಾಡುತ್ತವೆ. ಪಾರಿವಾಳಗಳಿಗೆ ಆಹಾರ ನೀಡಿದಷ್ಟು ಸಂತಾನೋತ್ಪತ್ತಿ ವೃದ್ಧಿಸುತ್ತದೆ ಎಂದು ವಿಜ್ಞಾನಿಗಳು ಹೇಳುತ್ತಾರೆ. ಬೆಂಗಳೂರಿನಲ್ಲಿ ಕಬ್ಬನ್ ಪಾರ್ಕ್, ಸಾಂಕಿಕೆರೆ, ಅಲಸೂಕೆರೆ ಆವರಣಗಳಲ್ಲಿ ಪಾರಿವಾಳಗಳ ಸಂಖ್ಯೆ ಅತ್ಯಂತ ಹೆಚ್ಚಾಗಿದೆ.
ಜನ ಪಾರಿವಾಳಗಳಿಗೆ ಗೋಧಿ, ಜೋಳ, ಅಕ್ಕಿ, ರಾಗಿ ಮತ್ತಿತರ ಹಲವಾರು ಧಾನ್ಯಗಳನ್ನು ಹಾಕ್ತಾರೆ. ಮೊದಲು ಇದನ್ನು ನಿಲ್ಲಿಸಬೇಕು ಅಂತ ತಜ್ಞರು ಹೇಳುತ್ತಾರೆ. ಪಾರಿವಾಳಗಳ ನಿಯಂತ್ರಣಕ್ಕೆ ಬಿಬಿಎಂಪಿ ಮುಂದಾಗಬೇಕು ಅಂತ ಒತ್ತಾಯಿಸ್ತಾ ಇದ್ದಾರೆ. ಮೇಲೆ ಹೇಳಿದಂತೆ ಪಾರಿವಾಳಗಳಿಂದ ಶ್ವಾಸಕೋಶ ಹಾಗೂ ಅಲರ್ಜಿ ಸಮಸ್ಯೆಗಳು ಉಂಟಾಗುತ್ತವೆ. ಪಾರಿವಾಳಗಳ ಸಣ್ಣ ರೆಕ್ಕೆಗಳು ಮನುಷ್ಯ ದೇಹ ಸೇರುವುದರಿಂದ ಶ್ವಾಸಕೋಶಗಳಲ್ಲಿ ಉರಿಯೂತ ಉಂಟು ಮಾಡುತ್ತವೆ. ಪ್ರಮುಖವಾಗಿ ಅಲರ್ಜಿ ಸಮಸ್ಯೆ ಉಂಟಾಗಲಿದ್ದು, ಚಿಕಿತ್ಸೆ ಪಡೆಯದಿದ್ದರೆ ನ್ಯೂಮೋನಿಯಾ ರೋಗಕ್ಕೆ ಪರಿವರ್ತನೆಯಾಗುವ ಸಾಧ್ಯತೆ ಇರುತ್ತದೆ ಎಂದು ಜೈವಿಕ ಉದ್ಯಾನದ ಸಹಾಯಕ ನಿರ್ದೇಶಕರು ಹೇಳುತ್ತಾರೆ. ಹೇಗೆ ಸಸ್ಯಗಳ ಪರಾಗಸ್ಪರ್ಶ ಕ್ರಿಯೆಯ ಸಂದರ್ಭದಲ್ಲಿ ಪರಾಗರೇಣು ಗಾಳಿಯಲ್ಲಿ ಹರಡುತ್ತವೆಯೋ ಹಾಗೆ ಈ ಪಾರಿವಾಳಗಳ ಸಣ್ಣ ಸಣ್ಣ ರೆಕ್ಕೆಗಳು ಗಾಳಿಯಲ್ಲಿ ತೇಲುತ್ತಾ ಮನುಷ್ಯನ ದೇಹವನ್ನು ಸೇರುತ್ತವೆ. ಆಗ ಮನುಷ್ಯನ ದೇಹ ವ್ಯತಿರಿಕ್ತವಾಗಿ ವರ್ತಿಸುತ್ತದೆ. ಇದರಿಂದ ಅಲರ್ಜಿ ಉಂಟಾಗುತ್ತದೆ. ಅದೇನೇ ಇರಲಿ, ಈ ಭೂಮಿಯಲ್ಲಿ ಪ್ರತಿಯೊಂದು ಪ್ರಾಣಿಗಳಿಗೂ ಬದುಕುವ ಹಕ್ಕಿದೆ. ಆದರೆ ಮನುಷ್ಯ ತನ್ನ ಬದುಕಿಗೆ ತೊಂದರೆಯಾಗುತ್ತದೆ ಎಂದು ತಿಳಿದಾಗ ಉಳಿದ ಜೀವಿಗಳನ್ನು ಬದುಕಲು ಬಿಡುವುದಿಲ್ಲ. ಪುರಾಣ ಇತಿಹಾಸಗಳಲ್ಲಿ ಒಂದಾದ ಈ ಪಕ್ಷಿಯನ್ನು ನಾವು ಬೆಳೆಸಬೇಕೋ ಅಥವಾ ಅಂತ್ಯಗೊಳಿಸಬೇಕೋ ಎನ್ನುವುದು ಅವರವರ ವಿಮರ್ಶೆಗೆ ಬಿಟ್ಟ ವಿಚಾರ. ಈ ಪಾರಿವಾಳಗಳಿಗೆ ಆಹಾರ ಹಾಕುವುದರಿಂದ ಮನುಷ್ಯನಿಗೆ ರೋಗ ಬರುತ್ತೋ ಬಿಡುತ್ತೋ ಅದು ವೈಜ್ಞಾನಿಕವಾಗಿ ಇನ್ನೂ ದೃಢವಾಗಬೇಕಾಗಿದೆ. ಆದರೆ ಅದರಿಂದ ಮನಃಶಾಂತಿ ಸಿಗುವುದಂತೂ ನಿಚ್ಚಳ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಬಟನ್ ಒತ್ತಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ bell button ಒತ್ತಿ. ವಿ ಟಿ ವಿ ಚಾನಲ್ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.